ಯುವನಿಧಿ ಯೋಜನೆಯ ಮಾರ್ಚ್ ತಿಂಗಳಿನ ಹಣ ಯಾವಾಗ ಬರುತ್ತೆ, ಯಾವ ದಿನಾಂಕದಂದು ಬರುತ್ತೆ, ಹಾಗೆ ಇದುವರೆಗೂ ಇನ್ನೂ ಒಂದು ಕಂತಿನ ಹಣ ಅಂದರೆ ನಿಮಗೆ ಜನವರಿದಾಗಿರ್ಬೋದು, ಫೆಬ್ರವರಿದಾಗಿರ್ಬೋದು, ಈ ಎಲ್ಲ ಹಣನೂ ಬಂದಿಲ್ಲ ಅಂತ ಅಂದರೆ ಅಂಥವರಿಗೆ ಯಾವಾಗ ಹಣ ಬರುತ್ತೆ. ಮತ್ತು ಇಲ್ಲಿ ಇದೇ ಮಾರ್ಚ್ ತಿಂಗಳ 26ನೇ ತಾರೀಕಿನಂದು ನಮಗೆಲ್ಲರಿಗೂ ಗೊತ್ತಿರೋ ಹಾಗೆಯೇ ಎಲೆಕ್ಷನ್ ನಡೀತಾ ಇರುತ್ತೆ. ಈ ಒಂದು ಎಲೆಕ್ಷನ್ ಕಾರಣದಿಂದ ಈಗ ನಮಗೆ ಏಪ್ರಿಲ್ ತಿಂಗಳಿನ ಹಣವನ್ನು ಸಹ ಈಗಲೇ ಹಾಕ್ತಾರಾ, ಅಂದರೆ ಮಾರ್ಚ್ ಏಪ್ರಿಲ್ 2 ತಿಂಗಳಿನ ಹಣನೂ ಸಹ ಒಟ್ಟಿಗೆ ಹಾಕ್ತಾರಾ ಅನ್ನೋದು ಕೆಲವರ ಡೌಟ್ ಆಗಿರುತ್ತೆ. ಯಾಕೆ ಅಂತಂದರೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇದೇ ರೀತಿ ಹಾಕ್ತಾ ಇದ್ದಾರೆ. ಎಲೆಕ್ಷನ್ ಇರೋದ್ರಿಂದ ಏಪ್ರಿಲ್ ತಿಂಗಳಿನ ಹಣವನ್ನು ಸಹ ಮುಂಚಿತವಾಗಿಯೇ ಈಗ ಸರ್ಕಾರ ಬಿಡುಗಡೆ ಮಾಡಿದೆ. ಅದೇ ರೀತಿ ಈಗ ಯುವನಿಧಿ ಯೋಜನೆಯಲ್ಲೂ ಸಹ ಮಾಡ್ತಾರಾ ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಅದಕ್ಕಿಂತ ಫಸ್ಟ್ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇದುವರೆಗೂ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಅವರೆಲ್ಲರಿಗೂ ಸಹ ತುಂಬ ತುಂಬ ಧನ್ಯವಾದಗಳು. ಮಾರ್ಚ್ ತಿಂಗಳ ಯುವನಿಧಿ ಯೋಜನೆಯ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನಾವು ನೋಡೋದಾದರೆ, ಇದೇ ಒಂದು ಏಪ್ರಿಲ್ ತಿಂಗಳ 10ನೇ ತಾರೀಕಿನ ಒಳಗಡೆನೆ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಯಾಕೆ ಅಂತ ಅಂದರೆ ಈಗ ಎಲೆಕ್ಷನ್ ಇರೋದ್ರಿಂದ ಎಲ್ಲ ಹಣವನ್ನು ಬರೀ ಯುವನಿಧಿ ಅಂತಲೇ ಅಲ್ಲ, ಹಾಗೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಎಲ್ಲ ಯೋಜನೆಯ ಹಣವನ್ನು ಸಹ ಈಗ ಸರ್ಕಾರ ಮುಂಚಿತವಾಗಿಯೇ ಬಿಡುಗಡೆ ಮಾಡ್ತಾ ಇದೆ. ಅದೇ ರೀತಿ ಯುವನಿಧಿ ಯೋಜನೆಯಲ್ಲೂ ಸಹ ಈಗ 10ನೇ ತಾರೀಕಿನ ಒಳಗಡೆನೆ ಹಣವನ್ನು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಒಂದು ವೇಳೆ 10ನೇ ತಾರೀಕು ಏನಾದರೂ ಬಂದಿಲ್ಲ ಅಂತ ಅಂದರೆ ನಮಗೆ 12, 13ನೇ ತಾರೀಕಿನ ಒಳಗಡೆ ಕಂಪಲ್ಸರಿಯಾಗಿ ಹಣವನ್ನು ಬಿಡುಗಡೆ ಮಾಡೇ ಮಾಡ್ತಾರೆ. ಆಗ ನಮಗೆ ಬಿಡುಗಡೆ ಮಾಡಿದ್ರೆ ಒಂದು 2-3 ದಿನದಲ್ಲಿ ನಮ್ಮ ಖಾತೆಗೆ ಹಣ ತಲುಪುತ್ತೆ. ಹಾಗೆ ಇದುವರೆಗೂ ಯಾರಿಗೆಲ್ಲ ಇನ್ನೂ ಪೆಂಡಿಂಗ್ ಹಣ ಇತ್ತು ನೋಡಿ, ಈಗ ಒಂದು ಕಂತಿನ ಹಣನೂ ಬಂದಿರೋದಿಲ್ಲ, ಜನವರಿದು ಬಂದಿರಲ್ಲ, ಫೆಬ್ರವರಿದು ಬಂದಿರಲ್ಲ, ಅಂಥವರಿಗೆಲ್ಲನೂ ಸಹ ಈಗ ಒಂದೇ ಸಲ ಹಣವನ್ನು ವರ್ಗಾವಣೆ ಮಾಡ್ತಾರೆ. ಈಗ ಯಾಕೆ ಅಂತ ನಮಗೆಲ್ಲರಿಗೂ ಸಹ ರೀಸನ್ ಗೊತ್ತೇ ಇರುತ್ತೆ. ಪೆಂಡಿಂಗ್ ಹಣ ಏನೇನಿತ್ತೋ ಅದೆಲ್ಲದನ್ನು ಸಹ ಈಗ ಸರ್ಕಾರ ಕ್ಲಿಯರ್ ಮಾಡ್ತಾ ಇದೆ. ಯಾರಿಗೆಲ್ಲ ಇನ್ನೂ ಬರಬೇಕಿತ್ತೋ ಅವರಿಗೆಲ್ಲರಿಗೂ ಸಹ ಇದೇ ಒಂದು ತಿಂಗಳಲ್ಲಿ ನಾವು ಪೆಂಡಿಂಗ್ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗೆ ಇಲ್ಲಿ ಡೊಮಿಸೈಲ್ ವೆರಿಫಿಕೇಶನ್ ಅಂತ ಯಾರ್ಯಾರಿಗೆ ಬರ್ತಿತ್ತೋ ಅವ್ರದ್ದೆಲ್ಲರದ್ದು ಸಹ ಈಗ ಕ್ಲಿಯರ್ ಆಗಿಬಿಟ್ಟು ಈಗ ಸರ್ಕಾರದಿಂದ ಹಣನೂ ಸಹ ಜಮಾ ಆಗ್ತಾ ಇದೆ. ಆದರೆ ಇಲ್ಲಿ ನಿಮ್ಗೆ ಇನ್ನೂ 180 ಡೇಸ್ ಕಂಪ್ಲೀಟ್ ಆಗಿಲ್ಲ ಅಂತ ಬರ್ತಾ ಇದ್ರೆ ಅಂಥವರಿಗೆ ಮಾತ್ರ ಹಣ ಬರೋದಿಲ್ಲ. ಈಗ 180 ಡೇಸ್ ಯಾವ ದಿನಾಂಕಕ್ಕೆ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವರು ಅಲ್ಲೇ ಡೇಟನ್ನು ಕೊಟ್ಟಿರ್ತಾರೆ. ಆ ಡೇಟ್ ಮುಗಿದ ಮೇಲೆ ಮಾತ್ರ ನಿಮಗೆ ಆ ಒಂದು ತಿಂಗಳಿಂದ ಹಣ ಬರುತ್ತೆ. ನೆಕ್ಸ್ಟ್ ಯುವನಿಧಿ ಯೋಜನೆಯ ಹಣ ನಮಗೆ ಪ್ರತಿ ತಿಂಗಳು ಬರಬೇಕು ಅಂತ ಅಂದರೆ ನಾವು ಸೆಲ್ಫ್ ಡಿಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಬೇಕು. ಅದೇ ರೀತಿ ಈ ಒಂದು ಏಪ್ರಿಲ್ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಫಾರಮನ್ನು ಬಿಟ್ಟಿದ್ದಾರೆ. ಇದೇ ಏಪ್ರಿಲ್ ತಿಂಗಳ 25ನೇ ತಾರೀಕಿನ ಒಳಗಡೆನೆ ಎಲ್ಲರೂ ಸಹ ಸೆಲ್ಫ್ ಡಿಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಿ.